ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇದು ನನ್ನ ಮಗಳದು ಬರ್ಡೇ ಸ್ಪೆಷಲ್ ವ್ಲಾಗು. ನನ್ನ ಮಗಳದು ಬರ್ಡೇ ಬಂದು ಅಕ್ಟೋಬರ್ ಟ್ವೆಂಟಿ ಸೆವೆನ್ ಇತ್ತು. ಬಟ್ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಟೈಮ್ ಆಗಿಬಿಟ್ಟಿದೆ. ದೀಪಾವಳಿ ಹಬ್ಬ ಇತ್ತು ಅಂತ ಊರಿಗೆ ಹೋಗಿದ್ವಿ. ಮತ್ತು ನನ್ನ ಹಸ್ಬೆಂಡ್ ಊರಿಗೆ ಹೋಗಿ ಆಲ್ಮೋಸ್ಟ್ ಒನ್ ಇಯರ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಹಾಗಾಗಿ ಒಂದು ಸತಿ ಹೋಗಿ ಬರೋಣ ಅಂತ ಲಾಂಗ್ ಲೀವ್ ತೊಗೊಂಡಿದ್ವಿ. ಒಂದು ಟೆನ್ ಟು ಟ್ವೆಲ್ ಡೇಸ್ ನಾವು ಲೀವ್ ತೊಗೊಂಡು ಊರಿಗೆ ಹೋಗಿದ್ವಿ. ಸೊ ಹಾಗಾಗಿ ಊರಿಂದ ಬಂದ ಮೇಲೆ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಲೇಟ್ ಆಗಿದೆ. ಈ ಒಂದು ವ್ಲಾಗಲ್ಲಿ ನನ್ನ ಮಗಳದು ಬರ್ಡೇ ಸೆಲೆಬ್ರೇಷನ್ಗೆ ನಾವು ಈವೆಂಟ್ ಆರ್ಗನೈಸರ್ನ ಕರೆಸಿದ್ವಿ. ಸೊ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಹೇಗಿತ್ತು, ನಾವು ಎಲ್ಲಿ ಮಾಡಿಸಿದ್ವಿ, ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವ್ಲಾಗಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡ್ದೇ ವ್ಲಾಗ್ನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬನ್ನಿ ಬರ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿತ್ತು ಅಂತ ನೋಡೋಣ. ಬರ್ಡೇ ಒನ್ ವೀಕ್ ಮುಂಚೆ ಗೋಲ್ಡ್ ಶಾಪ್ ಮಾಡಿದ್ದೆ. ಏನಕ್ಕೆ ಅಂತ ಅಂದರೆ ಅವಳು ತ್ರೀ ಮಂತ್ಸ್ ಇದ್ದಾಗ ಕಿವಿ ಚುಚ್ಚಿತ್ತು, ಅದು ಸ್ವಲ್ಪ ರಿಂಗ್ ಬೆಂಡ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇರೆ ಎಕ್ಸ್ಚೇಂಜ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಗೋಲ್ಡ್ ಶಾಪಿಗೆ ಹೋಗಿದ್ದೆ. ಆ್ಯಂಡ್ ನಾನು ಗೋಲ್ಡ್ ತೊಗೊಂಡಿದ್ದು ಹುಬ್ಳಿನಲ್ಲೇ, ನಮ್ಮ ಪರಿಚಯದವ್ರ ಅಂಗಡಿಯಲ್ಲಿ. ನಾನು ಯಾವಾಗಲೂ ಅವ್ರ ಹತ್ರನೇ ಗೋಲ್ಡ್ ತೊಗೊಳ್ಳೋದು. ಸೊ ಹಾಗಾಗಿ ಅಲ್ಲೇ ಹೋಗಿ ಆ ರಿಂಗನ್ನು ಎಕ್ಸ್ಚೇಂಜ್ ಮಾಡಿದ್ವಿ. ನಾನು ಅವಳು ತ್ರೀ ಮಂತ್ಸ್ ಇದ್ದಾಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಇನ್ನೂ ಕನ್ಫ್ಯೂಷನಲ್ಲೇ ಇದ್ದೆ, ಸ್ಟಾರ್ಟ್ ಮಾಡೋದಾ ಬೇಡವಾ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಆ ವಿಡಿಯೋ ಹಾಗೆ ಇಟ್ಕೊಂಡಿದ್ದೆ. ಬಟ್ ಸ್ವಲ್ಪ ಸ್ಟೋರೇಜ್ ಎಲ್ಲ ಜಾಸ್ತಿ ಆಗಿದ್ದರಿಂದ ಆ ವಿಡಿಯೋ ಕೆಲವೊಂದು ಡಿಲೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ಅದು ಇರಲಿಲ್ಲ ಆ ವಿಡಿಯೋ. ಕಿವಿ ಚುಚ್ಚಬೇಕಾದ್ರೆ ನನ್ನ ತಮ್ಮನ ಕೈಲಿ ಚುಚ್ಚಿತ್ತು. ಇವಾಗಲೂ ಹೇಗೋ ಕಿವಿ ಚುಚ್ತಾ ಇದ್ದಾರಲ್ಲ, ಸೊ ವಿಡಿಯೋ ಮಾಡ್ಕೊಳ್ಳೋಣ, ಈ ವಿಡಿಯೋನಾದರೂ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿದ್ದು. ಆ್ಯಂಡು ಅವಳು ತುಂಬಾ ಅಳ್ತಾ ಇದ್ಲು, ನನಗಂತೂ ನೋಡೋಕ್ಕೇ ಆಗ್ತಾ ಇರಲಿಲ್ಲ. ಬಟ್ ಆದ್ರೂ ಅದರಲ್ಲೇ ಹೆಂಗೋ ಕಷ್ಟಪಟ್ಟು ವೀಡಿಯೋ ಮಾಡಿಕೊಂಡೆ. Because ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಹೋಗಿದ್ದಿದ್ದು. ಇನ್ ಕೇಸ್ ಏನಾದರೂ ಮಮ್ಮಿ ಅಥವಾ ನಮ್ಮ ತಮ್ಮ ಬಂದಿದ್ದರೆ ನಿಜ ನಾನು ಅಲ್ಲಿ ನಿಂತ್ಕೋತಾನೇ ಇರಲಿಲ್ಲ, ಅಷ್ಟು ಅಳ್ತಾ ಇದ್ಲು.
ಏಯ್.
ಚುಚ್ಚಲ್ಲ ಓಕೆ. ಹಾಂ, ಆಯ್ತು ನಮ್ಮ ಆಯ್ತು.
ಆಯಿತು.
ಆಯ್ತು.
ಎಲ್ಲಿ ನೋಡೋಣ ನೋಡೋಣ ನೋಡೋಣ, ಎಲ್ಲಿ ಎಲ್ಲಿ ತೋರ್ಸು ಚಿನ್ನಿ, ತೋರ್ಸು.
ಹಾಂ ಹಾಂ ಅನ್ಬೇಕು ಹಾಂ.
ಹಾಗೆಯೇ ಅವಳ ಕೈಗೆ ಕಡ ಕೂಡ ತಗೊಂಡೆ. ಇದನ್ನು ನಾನು ಬ್ಯಾಂಗ್ಳೂರಲ್ಲಿ ತಗೊಂಡಿದ್ದು. ಇದ್ರದ್ದು ಪ್ರೈಸ್ ಬಂದು ಟು ತೌಸಂಡ್ ಸಮಥಿಂಗ್ ಏನೋ ಆಯಿತು.
ಬರುತ್ತಲ್ಲ, ಹಂಗ್ ಬರಲ್ವಾ? ಇದು ಮತ್ತೆ ಕಟ್ ಮಾಡಿಲ್ಲ, ಇದು ಮಾಡಬಾರ್ದು. ಮಾಡಬಾರ್ದಂತೆ ಅವರೇ ಹೇಳಿದಾರೆ.
ಓಲ್ಡ್ ಕಡ ತುಂಬಾ ಕಪ್ಪಾಗಿಬಿಟ್ಟಿತ್ತು. ಸಿಲ್ವರ್ ಬೇಗ ಕಪ್ಪಾಗಿಬಿಡುತ್ತೆ ಅವಳ ಕೈಲಿ. ಸೊ ಹಾಗಾಗಿ ಅಲ್ಲೇ ಎಕ್ಸ್ಚೇಂಜ್ ಮಾಡಿಸ್ಬಿಟ್ವಿ. ಅದನ್ನ ಕಟ್ ಮಾಡಿಸ್ಬಿಟ್ಟು ಹೊಸದು ಅಲ್ಲೇ ಹಾಕ್ಸಿದ್ವಿ ನಾವು. ಹಾಕಬೇಕಾದ್ರೆ ಅಲ್ಲಿ ಗೋಲ್ಡ್ ಶಾಪಲ್ಲಿರೋರು ನನ್ನ ಮಗಳದು ಕೈ ನೋಡಿ ಅವಳಿಗೆ ಒಂದು ಎಕ್ಸ್ಟ್ರಾ ಬೆರಳಿದೆ ಅಲ್ಲ, ಸೊ ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ವಾ, ಇದನ್ನು ನೀವು ತೆಗೆಸ್ಬೇಕಿತ್ತು ಅಂತ ಹೇಳಿದ್ರು. ಶಾಸ್ತ್ರ ಕೇಳಿಸಿದಾಗ ತೆಗೆಸ್ಬಾರ್ದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ತೆಗ್ಸಲ್ಲ. ಅವಳಿಗೆ ಸ್ವಲ್ಪ ಬುದ್ಧಿ ಬಂದಮೇಲೆ ಇದು ನನಗೆ ಬೇಡ ಅಂತ ಅವಳಿಗೆ ಅನ್ಸಿದ್ರೆ ಅವಳು ಬೇಕಿದ್ದರೆ ತೆಗೆಸ್ಕೊಳ್ಳಿ, ಬಟ್ ನಾವೇನು ಇದು ಬೇಡ ಅಂತ ನಾವು ತೆಗ್ಸೋದಕ್ಕೆ ಹೋಗಲ್ಲ ಅಂತ ಆ ಗೋಲ್ಡ್ ಶಾಪಲ್ಲಿರೋರಿಗೆ ಹೇಳಿದ್ವಿ. ನೆಕ್ಸ್ಟ್ ಶಾಪಿಂಗ್ ಬಂದು ನನ್ನ ಮಗಳಿಗೆ ಡ್ರೆಸ್ ತೊಗೊಳೋದಕ್ಕೆ ಅಂತ ಹೊರಟಿದ್ವಿ. ನಾನು ಹುಬ್ಳಿನಲ್ಲೇ ತೊಗೊಂಡಿದ್ದು ಡ್ರೆಸ್ಗಳನ್ನು. ಅವಳದು ಬರ್ಡೇ ಡ್ರೆಸ್ಸಸ್ ಯಾವುದೆಲ್ಲ ತೊಗೊಂಡಿದ್ದೀನಿ ಅಂತ ಮುಂದೆ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಹೋಗ್ತೀನಿ, ಡ್ರೆಸ್ಗಳು ಯಾವ್ದ್ಯಾವ್ದು ತೊಗೊಂಡೆ ಅಂತ. ಸೊ ಇವಾಗ ಸದ್ಯಕ್ಕೆ ನಾನು ಕೇಕನ್ನು ಆರ್ಡರ್ ಮಾಡಿದ್ದೆ. ಟೂ ಡೇಸ್ ಮುಂಚೆನೇ ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ನಾನು ಕೇಕನ್ನು ಡಿಸೈನ್ ಸೆಲೆಕ್ಟ್ ಮಾಡಿದ್ದೆ. ಬಟ್ ನನಗೆ ಆನ್ಲೈನಲ್ಲಿರೋ ಕಲರ್ಸ್ ಆಪ್ಷನ್ಸು ಸಿಗಲಿಲ್ಲ. ಆ್ಯಂಡ್ ನಮ್ಮ ಮನೆ ಹತ್ರ ಇರೋ ಬೇಕ್ರಿನಲ್ಲಿ ಕಲರ್ಸ್ ಆಪ್ಷನ್ ಜಾಸ್ತಿ ಕೂಡ ಇರಲಿಲ್ಲ. ಸೊ ಹಾಗಾಗಿ ಅವ್ರ ಹತ್ರ ಇರೋ ಕಲರ್ಸಲ್ಲಿ ನಾನು ಆರೆಂಜ್ ಮತ್ತು ಚಾಕ್ಲೇಟ್ ಕಾಂಬಿನೇಷನ್ ಕಲರ್ ಇರೋದನ್ನು ಸೆಲೆಕ್ಟ್ ಮಾಡಿ ಎರಡು ಕೆ ಜಿ ಕೇಕನ್ನು ಆರ್ಡರ್ ಮಾಡಿದ್ದೆ. ಇಲ್ಲಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬರ್ಡೇ ಅಂದರೆ ಡೆಕೋರೇಷನ್ಸ್ ಇರಲೇಬೇಕು. ಸೊ ಸಿಂಪಲ್ ಆಗಾದ್ರೂ ಒಂಚೂರು ಡೆಕೋರೇಷನ್ ಇರಲಿ ಅಂತ ಅಂದ್ಬಿಟ್ಟು ಮೀಶೋದಲ್ಲಿ ನಾನು ಬರ್ಡೇ ಕಿಟ್ಟನ್ನು ಆರ್ಡರ್ ಮಾಡಿದ್ದೆ. ಅದರಲ್ಲಿ ತ್ರೀ ಕಲರ್ಸ್ ನಾನು ಸೆಲೆಕ್ಟ್ ಮಾಡಿದ್ದೆ ಬಲೂನ್ಸ್ದು. So three colours ten ten ಬಲೂನ್ಸ್ಗಳು ಬಂದಿತ್ತು. ಒಂದು ಕರ್ಟನ್ನು ಆ್ಯಂಡ್ ಲೈಟಿಂಗು ಮತ್ತು happy birthday banner. Pink colour doll ನಾನು ಒಂದು ಮಾಲಿಗೆ ಹೋದಾಗ ತಗೊಂಡಿದ್ದು. ಯಾವ ಮಾಲ್ ಅಂತ ನೆನಪಿಲ್ಲ, ಮೇ ಬಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇದು ವೈಟು ಲಾಸ್ಟ್ ಇಯರ್ ಬರ್ಡೇಗೆ ಗಿಫ್ಟ್ ಬಂದಿದ್ದು. ಸೈಡಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಟ್ಟಿದ್ದೆ ಡೆಕೋರೇಷನ್ಸ್ಗೆ ಅಂತ. ಆ್ಯಂಡ್ ಅವಳಿಗೆ ಡ್ರೆಸ್ಸು ಇದೇನೇ ತಗೊಂಡಿದ್ದು.
ಹುಬ್ಳಿನಲ್ಲಿ. ಫಸ್ಟಿಗೆ ನಾವು ವೆಸ್ಟರ್ನು ನೋಡೋಣ, ಫ್ರಾಕ್ ಅವಳು ಹಾಕೊಳ್ಳೋದಿಲ್ಲ, ಸೊ ಹಾಗಾಗಿ ವೆಸ್ಟರ್ನ್ ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟು ಸ್ಟಾರ್ಟಿಂಗು ವೆಸ್ಟರ್ನು ತೋರಿಸಿ ಅಂತ ಶಾಪಲ್ಲಿ ಹೇಳಿದ್ದೆ ಅವರಿಗೆ. ಸೊ ಅವರು ತೋರಿಸಿದ ಫಸ್ಟು ಡ್ರೆಸ್ಸೇ ಇದು. ಆ್ಯಂಡ್ ಇದನ್ನೇ ನಾನು ಸೈಡಲ್ಲಿ ಎತ್ತಿಟ್ಟಿದ್ದೆ. ಆ್ಯಂಡ್ ನನ್ನ ತಮ್ಮ ಬೇರೆ ಅವಳದು ಬರ್ಡೇ ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಹೇಳ್ದ. ಸೊ ಹಾಗಾಗಿ ಒಂದು ಫ್ರಾಕ್ ತೊಗೋಬೇಕು ಆ್ಯಂಡ್ ಒಂದು ಡ್ರೆಸ್ ಕೂಡ ತೊಗೋಬೇಕು ಅಂತ ಅಂದ್ಕೊಂಡು ಸಿಂಪಲ್ಲಾಗಿ ವೆಸ್ಟರ್ನ್ ಒಂದು ಡ್ರೆಸ್ ತೊಗೊಂಡೆ. ಇದು ನಂಗೆ ತುಂಬಾ ಇಷ್ಟ ಆಯಿತು ನಿಜವಾಗ್ಲೂ. ಫ್ರಾಕು ಅವಳು ಜಾಸ್ತಿ ಹಾಕೊಳ್ಳೋದಿಲ್ಲ, ಸೊ ಅದನ್ನು ಸ್ವಲ್ಪ ಗ್ರ್ಯಾಂಡಾಗಿ ತೊಗೊಂಡು ಯಾವಾಗಲಾದರೂ ಒಂದು ಸತಿ ಹಾಕಿದ್ರಾಯಿತು. ಸೊ ಈ ಡ್ರೆಸ್ಸು ಈ ಥರ ಪ್ಯಾಂಟು ಮತ್ತು ಶರ್ಟು, ಟೀ ಶರ್ಟು ಇದೆಲ್ಲ ಹಾಕೋತಾಳೆ. ಬಟ್ ಫ್ರಾಕ್ ಅಂದ್ರೇ ಅವಳಿಗೆ ಬೇಡ ಅಂತ ಹೇಳ್ತಾಳೆ, ಹಾಕೊಳ್ಳೋದೇ ಇಲ್ಲ. ತುಂಬ ಫೋರ್ಸ್ ಮಾಡಿ ಹಾಕಬೇಕು ಅವಳಿಗೆ. ಸೊ ಹಾಗಾಗಿ ಇದು ವೆಸ್ಟರ್ನ್ ಒಂದು ಡ್ರೆಸ್ ತೊಗೊಂಡೆ. ಈ ಡ್ರೆಸ್ದು ಪ್ರೈಸ್ ಬಂದು ತೌಸಂಡ್ ರುಪೀಸ್ ಹೇಳಿದರು, ಬಟ್ ನಾವು ಟೂ ಹಂಡ್ರೆಡ್ ಕಡಿಮೆ ಮಾಡಿಸಿ ಏಯ್ಟ್ ಹಂಡ್ರೆಡ್ ಕೊಟ್ಬಿಟ್ಟು ತೊಗೊಂಡು ಬಂದ್ವಿ ಈ ಡ್ರೆಸ್ಸಿಗೆ. ನನ್ನ ಮಗಳಿಗೆ ಪಾರ್ಟಿ ವೇರ್ಸ್ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡ್ರೆ ನಾವು ಹುಬ್ಳಿನಲ್ಲೇ ತಗೊಳ್ಳೋದು. ಲಾಸ್ಟ್ ಇಯರು ಅವಳ ಬರ್ಡೇಗೆ ಹುಬ್ಳಿನಲ್ಲೇ ಡ್ರೆಸ್ ತಗೊಂಡಿದ್ದು ಆ್ಯಂಡ್ ಅಮ್ಮ ಕೂಡ ಹುಬ್ಳಿನಲ್ಲೇ ತಗೊಂಡಿದ್ದರು. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಅಲ್ಲಿ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಬ್ಯಾಂಗ್ಳೂರಲ್ಲಿ ತೊಗೊಳ್ತೀವಿ, ಬಟ್ ನಮ್ಗೆ ಇಷ್ಟ ಇದ್ದರೆ ಮಾತ್ರ, ಇಲ್ಲಾಂದರೆ ಹುಬ್ಳಿಗೆ ಯಾವಾಗ ಹೋಗಿರ್ತೀವಿ ಸೊ ಆವಾಗಲೇ ತೊಗೊತೀವಿ. ಬ್ಯಾಂಗ್ಳೂರಲ್ಲೂ ಕೆಲವೊಂದು ಡ್ರೆಸ್ಗಳು ಮತ್ತು ಸ್ಯಾರೀಸ್ ಎಲ್ಲ ತೊಗೊಂಡಿದ್ದೀನಿ. ಬಟ್ ನನಗೆ ಅಲ್ಲಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇಲ್ಲ ಅಂತ ಏನು ಹೇಳಲ್ಲ, ಇರುತ್ತೆ, ಬಟ್ ತುಂಬ ದೂರ ಹೋಗಬೇಕು. ನಮ್ಮ ಏರಿಯಾದಿಂದ ಮಾಲ್ಗಳೆಲ್ಲ ತುಂಬ ದೂರ ಇದೆ, ಟ್ವೆಂಟಿ ಫೈವ್ ತರ್ಟಿ ಕಿಲೋಮೀಟರ್ಸ್ ಈ ಥರ ಇದೆ. ಸೊ ಹಾಗಾಗಿ ಅಷ್ಟು ದೂರ ಎಲ್ಲಿ ಹೋಗೋದು, ಊರಿಗೆ ಹೆಂಗೂ ಹೋಗಿರ್ತೀವಲ್ಲ, ಸೊ ಟೂ ಮಂತ್ಸ್ಗೆ ಒಂದು ಸತಿ ಅಥವಾ ತ್ರೀ ಮಂತ್ಸ್ಗೆ ಒಂದು ಸತಿ ಹೋಗಿರ್ತೀವಿ. ಸೊ ಅಲ್ಲೇ ತಗೊಂಡು ಬರ್ತೀವಿ.
ಮಾಮ ಕಡೆ ಹಾಯ್.
ಈ ಕಡೆ.
ಹ್ಮ್ ಹ್ಮ್ ಶಮುಬಾ.
ಚಮ್ಮು ಅದ.
ಟ್ವೆಂಟಿ ಫಿಫ್ತು ನಾನು ಬ್ಯಾಂಗ್ಳೂರಲ್ಲಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದೆ two days before, because twenty six evening ನಾವು ಬ್ಯಾಂಗ್ಳೂರಿಂದ ಹುಬ್ಳಿಗೆ ಹೊರಡಬೇಕಿತ್ತು. ಸೊ ಆವತ್ತು ಟೈಮ್ ಸಿಗಲ್ಲ ಅಂತ ಅಂದ್ಬಿಟ್ಟು ಟ್ವೆಂಟಿ ಫಿಫ್ತೇ ನಾನು ಸೆಲೆಬ್ರೇಟ್ ಮಾಡಿದ್ದು. ಆ್ಯಂಡ್ ಟ್ವೆಂಟಿ ಸೆವೆನ್ ಮಾರ್ನಿಂಗು ಹುಬ್ಳಿಗೆ ರೀಚ್ ಆದ್ವಿ. ಮಾರ್ನಿಂಗು ಟ್ವೆಲ್ ಓ ಕ್ಲಾಕು ನನ್ನ ತಮ್ಮ ಅವರ ಫ್ರೆಂಡ್ದು ಈವೆಂಟ್ ಆರ್ಗನೈಸ್ ಮಾಡ್ತಾರೆ, ಸೊ ಅವ್ರನ್ನ ಕರೆಸಿ ಡೆಕೋರೇಷನ್ ಮಾಡಿಸ್ತಾ ಇದ್ದ. ಸೊ ಆವಾಗ ತೆಗೆದಿರೋ ವೀಡಿಯೋ ಕ್ಲಿಪ್ಪಿಂಗು. ಇವ್ರದ್ದು ಇನ್ಸ್ಟಾದಲ್ಲಿ ಯಾರಿ ಈವೆಂಟ್ಸ್ ಅಂತ ಪೇಜ್ ಇದೆ. ಸೊ ಯಾರಿಗಾದರೂ ಬೇಕು ಅಂತ ಅಂದರೆ, ಈವೆಂಟ್ ಆರ್ಗನೈಸ್ ಮಾಡಿಸ್ಕೋಬೇಕು ಅಂತಂದರೆ, ಸೊ ಎಲ್ಲ ಒಕೇಶನ್ಸ್ಗೂ ಇವರು ಡೆಕೋರೇಷನ್ ಮಾಡಿಕೊಡ್ತಾರೆ. ಆ್ಯಂಡ್ ಒನ್ ವೀಕ್ ಮುಂಚೆನೇ ನನಗೆ ಡಿಸೈನ್ಸ್ ಎಲ್ಲ ಕಳಿಸಿದ್ರು. ಈ ಬಲೂನ್ಸ್ ಕಲರ್ ಸೆಲೆಕ್ಷನ್ಸು ನಂದೇನೆ, ರೆಡ್ ಆ್ಯಂಡ್ ಯೆಲ್ಲೋ ಮತ್ತು black colour combination and stands ಎಲ್ಲ ಕೊಟ್ಟಿದ್ದರು. ನಾವು ಕೇಕನ್ನು ಫೈವ್ ಕೆ ಜಿ ನನ್ನ ತಮ್ಮ ತರಿಸಿದ್ದು ಬರ್ಡೇಗೆ ಅಂತ. ನಾನು ಒಂದು ಸ್ಮ್ಯಾಶ್ ಅಂತ ತುಂಬ ಟ್ರೆಂಡಲ್ಲಿದೆ ಅಲ್ಲ, ಸೊ ಅದಕ್ಕೆ ಒಂದು ಕೇಕ್ ತರಿಸಿದ್ದೆ.
ಬಟ್ ಅದು ಸ ಕೇಕ್ ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕಟ್ ಮಾಡಿಸಿ ನಾವು ಬಂದವರಿಗೆಲ್ಲ ಕೊಟ್ವಿ. ಸೊ ಹಾಗಾಗಿ ಸ್ಮ್ಯಾಶ್ ಮೀ ಫೋಟೋಶೂಟ್ ಮಾಡೋದಕ್ಕಾಗಿಲ್ಲ. ಆ್ಯಂಡ್ ನಮ್ಮನೆ ಕಂಪ್ಲೀಟ್ ಆಗಿದೆ. ನಾನು ಹೋಮ್ ಟೂರ್ ಮಾಡಬೇಕಾದ್ರೆ ತೋರಿಸ್ತೀನಿ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಸದ್ಯಕ್ಕೆ ಪಿ ಒ ಪಿ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ, ಸೊ ಅದಷ್ಟೇ ನೋಡಿ. ಗೋಡೆಗಳಿಗೆಲ್ಲ ನಾವು ಬಲೂನ್ಸ್ನ ಜಾಸ್ತಿ ಹಾಕ್ಸಿಲ್ಲ, because paint ಕಿತ್ಕೊಂಡು ಬರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ಮಗಳಿಗೆ ಬರ್ಡೇ ಪಾರ್ಟಿಗೆ ಅಂತ ಈ ಸಿಂಡ್ರಲಾ ಫ್ರಾಕನ್ನು ತಗೊಂಡಿದ್ದು. ಇದ್ರದ್ದು ಪ್ರೈಸ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಈ ಡ್ರೆಸ್ಸನ್ನು ನಾವೇ ತಗೊಂಡಿದ್ದು, ಬಟ್ ಬರ್ಡೇ ಡೆಕೋರೇಷನ್ಸ್ ಎಲ್ಲ ನನ್ನ ತಮ್ಮ ನೋಡ್ಕೊಂಡಿದ್ದ. ಅವನು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀನಿ ಅಂದಾಗಲೇ ಹೇಳಿದ್ದೆ, ನಾವು ಗ್ರ್ಯಾಂಡಾಗಿರೋ ಡ್ರೆಸ್ ತಗೋತೀವಿ, ಡ್ರೆಸ್ ಏನು ತಗೊಳಕ್ಕೆ ಹೋಗಬೇಡ ಅಂತ ನಾನು ಮೊದಲೇ ಹೇಳಿದ್ದೆ. ಈ ಡೆಕೋರೇಷನ್ಸ್ ಪ್ರೈಸ್ ಎಲ್ಲ ನನಗೆ ಗೊತ್ತಿಲ್ಲ, ಇದು ಡಿಸೈನ್ ಮೇಲೆ ಡಿಪೆಂಡ್ ಇರುತ್ತೆ ಅಂತ ಹೇಳಿದರು. ಆ್ಯಂಡ್ ನನ್ನ ತಮ್ಮ ಕೂಡ ಹೇಳಿಲ್ಲ, because ತುಂಬ ಜನ ಗೆಸ್ಟ್ಗಳನ್ನು ಕರೆಸಿದ್ವಿ, ಮತ್ತು ನೈಟ್ ಇರೋದ್ರಿಂದ ಊಟಕ್ಕೂ ಕೂಡ ಮಾಡಿಸಿದ್ವಿ. ಸೊ ಹಾಗಾಗಿ ಮನೆ ಆಚೆ ಹತ್ರನೂ ನಾವು ಪಿ ಒ ಪಿ ಮಾಡಿಸಿದ್ವಿ, ಲೈಕ್ ಬಾಲ್ಕನಿ ಥರ. ಸೊ ಅಲ್ಲಿ ಅವಳನ್ನು ಸಿಂಗಲ್ ಆಗಿ ವಾಕ್ ಮಾಡಿಸ್ಕೊಂಡು ಕರ್ಕೊಂಡು ಬರೋಣ ಅಂತ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವಳು ಒಬ್ಬಳೇ ಬರಲಿಲ್ಲ, ಒಂದ್ಸತಿ ನಾನು ಒಂದ್ಸತಿ ಹಸ್ಬೆಂಡು ತೋರಿಸಿ ಆದಮೇಲೆ ಸಿಂಗಲ್ ಆಗಿ ಬಂದಳು. ಈ ವಿಡಿಯೋ ಕ್ಲಿಪ್ಪಿಂಗ್ ಬಂದು ಬರ್ಡೇ ಪಾರ್ಟಿ ಸ್ಟಾರ್ಟ್ ಆದಮೇಲೆ ಗೇಟ್ ಆಚೆ ಕಡೆಯಿಂದ ಅವಳನ್ನು ಡೆಕೋರೇಷನ್ಸ್ವರೆಗೂ ನಾನು ಹಸ್ಬೆಂಡು ಕರ್ಕೊಂಡು ಬರ್ತಾ ಇದ್ವಿ. ಸೊ ಆವಾಗ ತೆಗ್ದಿರೋದು. ನಮ್ಮ ರಿಲೇಟಿವ್ ಎಲ್ಲ ಮಧ್ಯಾಹ್ನ ಟೂ ಓ ಕ್ಲಾಕು ಟೂ ತರ್ಟಿಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ಸೊ ಆವಾಗ ನನಗೆ ಅನ್ನಿಸ್ತು ತುಂಬ ಗ್ರ್ಯಾಂಡ್ ಆಗುತ್ತೇನೋ ಅಂತ. ಸೊ ಒಂದು ಕ್ರೋನು ಮತ್ತು ಹ್ಯಾಪಿ ಬರ್ಡೇ ಸೈಡಲ್ಲಿ ಹಾಕೋದಕ್ಕೆ ತಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಆವಾಗ ಅನ್ನಿಸ್ತು. ಮಮ್ಮಿ ಮತ್ತು ಪಪ್ಪ ಮಾರ್ಕೆಟಿಗೆ ಹೋಗಿದ್ರು ಸ್ವೀಟ್ಸ್ ಎಲ್ಲ ತರೋದಕ್ಕೆ ಗೆಸ್ಟ್ಗಳಿಗೆ. ಸೊ ಅವ್ರಿಗೆ ಹೇಳಿದೆ, ಬಟ್ ಅವರಿಗೆ ಮಾರ್ಕೆಟಲ್ಲಿ ಸಿಗಲೇ ಇಲ್ಲ. ಆ್ಯಂಡ್ ನನ್ನ ತಮ್ಮಂಗೂ ಕೂಡ ಹೇಳಿದೆ ಕೇಕ್ ತರೋ ತೊಗೊಂಬರೋದಕ್ಕೆ ಅಂತ ಹೋದಾಗ, ಬಟ್ ಅವನಿಗೂ ಸಿಕ್ಕಿರಲಿಲ್ಲ ಅದು. ಬರ್ಡೇ ಪಾರ್ಟಿ ಎಲ್ಲ ಮುಗಿದ್ಮೇಲೆ ಡಾನ್ಸ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಂದಿರೋ ಎಲ್ಲ ಮಕ್ಕಳ ಜೊತೆಗೂ ಅವಳನ್ನು ಬಿಟ್ಟೆ ಡಾನ್ಸ್ ಮಾಡೋದಕ್ಕೆ, ಬಟ್ ಅವಳು ಡಾನ್ಸೇ ಮಾಡಲಿಲ್ಲ. ಆ್ಯಂಡ್ ಡಾನ್ಸ್ ಮಾಡೋದಕ್ಕೂ ರೆಡಿ ಇರಲಿಲ್ಲ, ಅವಳಿಗೆ ಮೂಡೇ ಇರಲಿಲ್ಲ ಡಾನ್ಸ್ ಮಾಡೋದಕ್ಕೆ. Because ಅವಳಿಗೆ ಫ್ರಾಕ್ ಅಂದ್ರೇ ಇಷ್ಟ ಇಲ್ಲ. ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಯಾವಾಗ ಬರ್ಡೇ ಫ್ರಾಕ್ ತೆಗಿತೀನೋ ಅಂತ ಕಾಯ್ತಾ ಇದ್ಲು ಅವಳು, ತೆಗಿ ತೆಗಿ ಅಂತ ಕೂಡ ಹೇಳ್ತಾ ಇದ್ಲು. ಹಾಗಾಗಿ ಅವಳು ಡಾನ್ಸೇ ಮಾಡಿಲ್ಲ. ಅವ್ರ ಪಪ್ಪನೂ ಎಷ್ಟು ಟ್ರೈ ಮಾಡಿದ್ರು ಡಾನ್ಸ್ ಮಾಡೋದಕ್ಕೆಲ್ಲ, ಬಟ್ ಅವಳು ಡಾನ್ಸೇ ಮಾಡಿಲ್ಲ. ಲಾಸ್ಟಲ್ಲಿ ನಾನು ನಮ್ಮ ಪಪ್ಪ ಡಾನ್ಸ್ ಮಾಡಿದ್ವಿ ನಿನ್ನಂಥ ಅಪ್ಪ ಇಲ್ಲ ಸಾಂಗಿಗೆ. ನಾನು ತುಂಬ ದಿವಸದಿಂದ ಆ ಸಾಂಗಿಗೆ ಡಾನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಲಾಸ್ಟಲ್ಲಿ ಮಿರಾಕಲ್ ಥರ ಹ್ಯಾಪಿ ಬರ್ಡೇ ಮತ್ತು ಕ್ರೋನ್ ಬಂತು. ನನ್ನ ತಮ್ಮನ ಫ್ರೆಂಡ್ಸ್ ತೊಗೊಂಡು ಬಂದಿದ್ರು, ಬಟ್ ಅವರಿಗೆ ನಾವೇನು ಹೇಳಿರಲಿಲ್ಲ ಈ ಥರ ನಮಗೆ ಸಿಕ್ಕಿಲ್ಲ ತೊಗೊಂಡು ಬನ್ನಿ ಅಂತ. ಸೊ ಅವ್ರು ತಾವಾಗಿ ತೊಗೊಂಡು ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಒಂದು ಡಾಲ್ ತೊಗೊಂಡು ಬಂದಿದ್ರು ಅವಳಿಗೆ ಅಂತ. ಬರ್ಡೇ ಅವಾಗ ಕಂಪ್ಲೀಟ್ ಅಂತ ಅನ್ನಿಸ್ತು, ಬಟ್ ಸ್ಟಾರ್ಟಿಂಗೇ ಅವ್ರು ಬಂದುಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನೋಡಿದ್ರಿ ಅಲ್ವಾ birthday celebrations ಎಲ್ಲ ಹೇಗಿತ್ತು ಅಂತ. ಸೊ ಈ ಇವೆಂಟ್ ಆರ್ಗನೈಸ್ ಮಾಡೋರ್ದು ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕು ಅಂತ ಅಂದರೆ ನನಗೆ ಇನ್ಸ್ಟಾದಲ್ಲಿ ಡಿ ಎಮ್ ಮಾಡಿ. ಸೊ ನಾನು ಅವ್ರದ್ದು ಡೀಟೇಲ್ಸ್ನ ನಿಮಗೆ ಕಳಿಸ್ತೀನಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video and love you all. Bye.